ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇವತ್ತು I love you ಅಂದರೆ ನಾನು ನಿನ್ನ ಇಷ್ಟಪಡುತ್ತೇನೆ ಅನ್ನೋದನ್ನು ಬೇರೆ ಬೇರೆ ರೀತಿಯಲ್ಲಿ ಯಾವೆಲ್ಲ ಪ್ರಕಾರವಾಗಿ ನಾವು ಹೇಳ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಕೇವಲ I love you ಅಂತ ಅಲ್ಲ, ಬೇರೆ ಬೇರೆ ಅರ್ಥದಲ್ಲಿ ಕೂಡ ನಾವು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿದೆ I love you. ನಿಮ್ಗೆ ಗೊತ್ತಿದೆ I love you ಅಂತಂದ್ರೆ ಏನು, ನಾನು ನಿನ್ನ ಪ್ರೀತಿಸುತ್ತೇನೆ ಅಂತೇಳಿ ಅರ್ಥ. ಇನ್ನೂ ಒಂದು ವರ್ಡ್ ಇದೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಿದೆ, you mean the world to me ಅಂತಂದರೆ ನೀನೇ ನನ್ನ ಜಗತ್ತು ಅಂತ ಅರ್ಥ, ನೀನೇ ನನ್ನ ಜಗತ್ತು ಅಂತೇಳಿ ಅರ್ಥವಾಗುತ್ತೆ. ನೆಕ್ಸ್ಟ್ ಒಂದಿದೆ I care about you deeply ಅಂತ, ನಾನು ನಿನ್ನ ಬಗ್ಗೆ ತುಂಬ ಕಾಳಜಿ ವಹಿಸುತ್ತೇನೆ. ಈ ರೀತಿ ಕೂಡ ಹೇಳ್ಬೋದು. ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳೋದಕ್ಕೆ ಈ ರೀತಿ ಕೂಡ ಹೇಳ್ತಾ ಹೋಗ್ಬೋದು. ಏನಂತ, I care about you deeply ಅಂತೇಳಿ ಹೇಳ್ಬೋದು. ನಾನು ನಿನ್ನ ಬಗ್ಗೆ ತುಂಬ ಕಾಳಜಿ ವಹಿಸುತ್ತೇನೆ ಅಂಥೇಳಿ ಹೇಳ್ಬೋದು. ಇನ್ನೂ ಒಂದು ರೀತಿಯಾಗಿರ್ತಕ್ಕಂಥ ಸೆಂಟೆನ್ಸನ್ನು ನೋಡ್ತಾ ಹೋಗೋಣ. I adore you, ನಾನು ನಿನ್ನನ್ನು ಪೂಜಿಸುತ್ತೇನೆ, ನಾನು ನಿನ್ನನ್ನು ಪೂಜಿಸುತ್ತೇನೆ. I adore you, ಕನ್ನಡದಲ್ಲಿ ಹೇಳ್ತೀವಲ್ಲ, ನಾನು ನಿನ್ನ ಪೂಜಿಸುತ್ತೇನೆ ಅನ್ನೋದಕ್ಕೆ I adore you ಅಂಥೇಳಿ ಹೇಳ್ತೀವಿ. You are my everything, ನೀನು ನನಗೆ ಎಲ್ಲವೂ ಅಂತ, ನೀನು ನನಗೆ ಎಲ್ಲವೂ, ನನಗೆ ಎಲ್ಲವೂ ಅಂತ ಅರ್ಥ. ನೀನಿಲ್ಲದೆ ಏನಿಲ್ಲ, ಎಲ್ಲವೂ ನನಗೆ ನೀನೇ ಅಂತ ಅರ್ಥ. I am crazy about you ಅಂತಂದರೆ ನಾನು ನಿನಗಾಗಿ ಹುಚ್ಚನಾಗಿದ್ದೇನೆ ಅಂತ ಅರ್ಥ. I am crazy about you ಅಂತಂದರೆ ನಾನು ನಿನಗಾಗಿ ಹುಚ್ಚನಾಗಿದ್ದೇನೆ ಅಂತೇಳಿ ಅರ್ಥವನ್ನು ಕೊಡುತ್ತೆ. You are my heart, ನೀನೇ ನನ್ನ ಹೃದಯ. You are my heart, ನೀನೇ ನನ್ನ ಹೃದಯ ಅಂಥೇಳಿ ಹೇಳ್ದಂಗೆ you are my heart. Okay, next sentence ಇದೆ. Okay, I am always here for you ಅಂತ, ನಾನು ಸದಾ ನಿನ್ನೊಂದಿಗೆ ಇರುತ್ತೇನೆ ಅಂಥೇಳಿ ಅರ್ಥ. I am always here for you ಅಂತಂದರೆ ನಾನು ನಿನಗಾಗಿ ಸದಾ ಇರುತ್ತೇನೆ ಅಂತ. ಇನ್ನೊಂದು ಸೆಂಟೆನ್ಸ್ ಇದೆ, you complete me ಅಂತೇಳಿ ಅರ್ಥ. You complete me ಅಂತಂದರೆ ನೀನು ನನ್ನ ಪೂರ್ಣಗೊಳಿಸು, ನೀನು ಇಲ್ಲದೆ ನಾನು ಅಪೂರ್ಣನಾಗಿರ್ತೇನೆ, ನೀನು ನನ್ನ ಸೇರ್ಕೋ, ನಾನೇನಾಗ್ತೀನಿ ಅವಾಗ ಪೂರ್ಣ ಆಗ್ತೀನಿ ಅಂತೇಳಿ ಹೇಳ್ದಂಗೆ you complete me ಅಂತೇಳಿ ಹೇಳ್ದಂಗೆ. ಓಕೆ, ನೆಕ್ಸ್ಟ್ ಒಂದು ಸೆಂಟೆನ್ಸ್ ಇದೆ, I cannot live without you, I cannot live without you, ನೀನಿಲ್ಲದೆ ನಾನು ಬದುಕೋದಕ್ಕೆ ಆಗಲಾರೆ ಅಥವಾ ಬದುಕೋದಕ್ಕೆ ಆಗೋದಿಲ್ಲ ಅಂತ, ನೀನಿಲ್ಲದೆ ನಾನು ಬದುಕಲಾರೆ ಅಂತ ಹೇಳ್ತೀವಿ. ನೋಡಿ ಎಷ್ಟು ಚೆಂದ ಹೇಳ್ತೀವಿ, I cannot live without you ಅಂತ. ಓಕೆ, ಇದು ಎಲ್ಲರಿಗೂ ಹೇಳ್ಬೋದು, ಬರೀ ಪ್ರೀತಿ ಮಾಡಿದವರಿಗೆ ಅಂತಲ್ಲ, ತಾಯಿಗೆ ಹೇಳ್ಬೋದು, ತಂಗಿಗೆ ಹೇಳ್ಬೋದು, ಬೇರೆಯವ್ರಿಗೆ, ನಮ್ಗೆ ಇಷ್ಟವಾದವ್ರಿಗೆ ಹೇಳ್ಬೋದು ಇದನ್ನು. You make me happy, ನೀನು ನನ್ನನ್ನು ಸಂತೋಷಪಡಿಸ್ತೀಯಾ.
You make me happy ಅಂತಂದರೆ ನೀನು ನನಗೆ ಸಂತೋಷ ಪಡಿಸ್ತೀಯ ಅಂತ ಕೂಡ ಹೇಳ್ಬೋದು. ಅಂದರೆ ಅವ್ರಿಗೆ ಅರ್ಥ ಆಗುತ್ತೆ, ಯಾರಿಗೆ ಇಂಟೆನ್ಷನ್ ಎಲ್ಲಿರುತ್ತೋ ಅವ್ರಿಗಿದು ಅರ್ಥ ಆಗ್ತಾ ಹೋಗ್ತಿದೆ. I am lucky to have you, ನೀನು ನನ್ನ ಬಳಿ ಇರೋದಕ್ಕೆ ನಾನು ತುಂಬ ಅದೃಷ್ಟವಂತ, ನೀನು ನನ್ನ ಜೊತೆ ಇದೆಯಲ್ಲ ಅದೇ ಅದೃಷ್ಟವಂತ. ಅದಕ್ಕೆ ಹೇಳ್ತೀವಿ I am lucky to have you, ನಿನ್ನನ್ನು ಪಡೆದಿರೋದೇ ನನಗೆ ಭಾಳ ಸಂತೋಷ, ಅದೃಷ್ಟವಂತ ಅಂತೇಳಿ ಹೇಳ್ತಾ ಇದ್ದಾರೆ. Next, you are my soulmate, ನೀನೇ ನನ್ನ ಆತ್ಮಸಖಿ ಅಥವಾ ಆತ್ಮಸಖ, ನೀನೇ. You are my soulmate ಅಂದರೆ ಆತ್ಮಸಖ, ಓಕೆ, ಪ್ರೀತಿಗೆ ಪಾತ್ರರಾದವರು ಅಂತೇಳಿ ಅರ್ಥ. My heart belongs to you ಅಂತ, ಬಿಲಾಂಗ್ಸ್ ಟು you ಅಂತಂದರೆ ನನ್ನ ಹೃದಯ ನಿನ್ನದಾಗಿದೆ, ನಿನಗಾಗಿ ಅಂತೇಳಿ ಹೇಳ್ದಂಗೆ. My heart belongs to you, ನನ್ನ ಹೃದಯ ನಿನಗಾಗಿದೆ ಅಂತ ಅರ್ಥ. You are the love of my life, ನೀನೇ ನನ್ನ ಜೀವನದ ಪ್ರೀತಿ. You are the love of my life, ನೀನೇ ನನ್ನ ಜೀವನದ ಪ್ರೀತಿ ಅಂತೇಳಿ ಹೇಳ್ದಂಗೆ. I am so grateful for you, ನಿನಗಾಗಿ ನಾನು ತುಂಬ ಕೃತಜ್ಞನಾಗಿದ್ದೇನೆ, ಯಾಕಂದ್ರೆ ನೀನು ನನ್ನ ಪ್ರೀತಿ ಮಾಡಕತ್ತಿದ್ದಿಲ್ಲ ಅದಕ್ಕೆ ಅಂತೇಳಿ ಹೇಳ್ದಂಗೆ. I am so grateful for you, ನಿನಗಾಗಿ ನಾನು ತುಂಬ ಕೃತಜ್ಞನಾಗಿದ್ದೇನೆ ಅಂತ ಹೇಳ್ತೀವಿ. You make my life beautiful, ನೀನು ನನ್ನ ಜೀವನವನ್ನು ಸುಂದರಗೊಳಿಸ್ತೀಯಾ ಅಂತ ಹೇಳೋದು, ಅಥವಾ ನೀನು ಸುಂದರಗೊಳಿಸಿದೀಯಾ ಅಂತಲೂ ಕೂಡ ಅರ್ಥ ಆಗುತ್ತೆ. You make me, ಸುಂದರಗೊಳಿಸು ಅಂತ ಅರ್ಥ, ರಿಕ್ವೆಸ್ಟ್ ಮಾಡಿದಂಗೆ. You make my life beautiful ಅಂತಂದರೆ ನೀನು ನನ್ನ ಸುಂದರಗೊಳಿಸು, ನನ್ನ ಪ್ರೀತಿ ಅಕ್ಸೆಪ್ಟ್ ಮಾಡು, ನನ್ನ ಜೀವನವನ್ನು ಸುಂದರಗೊಳಿಸು ಅಂತ ಹೇಳಿದಂಗೆ. I am deeply in love with you, ನಾನು ನಿನ್ನೊಂದಿಗೆ ತುಂಬ ಪ್ರೀತಿಯಲ್ಲಿದ್ದೇನೆ ಅಂತೇಳಿ ಅರ್ಥ. You are my sunshine, ನೀನೇ ನನ್ನ ಸೂರ್ಯಕಾಂತಿ ಇದ್ದಂಗೆ. ಸೂರ್ಯನಿಗೆ ಬೆಳಕು ಹೆಂಗೆ ಇಷ್ಟು ಇಂಪಾರ್ಟೆಂಟೋ ಅದರಂಗೆ ನನಗೆ ನೀನು ಸೂರ್ಯನ ಕಾಂತಿ ಇದ್ದಂಗೆ, ನೀನೇ ನನ್ನ ಸೂರ್ಯಕಾಂತ ಅಂತೇಳಿ ಅರ್ಥ. I am addicted to you, sorry, I am addicted to you ಅಂದರೆ ನಾನು ನಿನಗಾಗಿ ವಶ ಆಗಿದ್ದೇನೆ. ಎಡಿಕ್ಟೆಡ್ ಅಂದರೆ ವಶ ಆಗೋದು. I am addicted to you, ನಾನು ನಿನಗೆ ವಶ ಆಗಿಬಿಟ್ಟಿದ್ದೀನಿ ಅಂತೇಳಿ ಹೇಳ್ದಂಗೆ. You are my dream come true, ನಾನು ಕಂಡ ಕನಸು ನನಸಾಗಿದೆ ಅಂತೇಳಿ ಅರ್ಥ. Okay, I am happiest when I am with you, ನಾನು ಅಥವಾ ನೀನು ನನ್ನ ಜೊತೆಯಲ್ಲಿದ್ದಾಗ ನಾನು ತುಂಬ ಸಂತೋಷದಲ್ಲಿರುತ್ತೇನೆ. I am happiest when I am with you ಅಂತೇಳಿದಂಗೆ. My love for you grows every day, ನಿನ್ನ ಮೇಲಿನ ಪ್ರೀತಿ ಪ್ರತಿದಿನ ದಿನ ದಿನ ಏನೋ ಹೆಚ್ಚಾಗ್ತಾ ಹೋಗ್ತದೆ ಅಂತೇಳಿದಂಗೆ. ಇವು ಇಷ್ಟು ಬೇಸಿಕ್ಕಾಗಿ I love you ಅನ್ನ ಹೇಳೋದಕ್ಕೆ, ಅಥವಾ ನಾನು ನಿನ್ನ ಪ್ರೀತಿ ಮಾಡ್ತೀನಿ, ಅಥವಾ ನಿನ್ನ ಬಗ್ಗೆ ನನಗೆ ತುಂಬ ಇಷ್ಟ ಅನ್ನೋದನ್ನು ಈ ಎಲ್ಲ ಬಗೆಗಳನ್ನು ಹೇಳಿ ಬಳಸ್ಬೋದು, ಈ ಸೆಂಟೆನ್ಸ್ಗಳನ್ನು ಬಳಸ್ಬೋದು. ನೀವು ಕೂಡ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಒಂದು ಸೆಂಟೆನ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಹಾಗೂ ನಿಮ್ಮ ಪ್ರೀತಿಗೆ ಪಾತ್ರರಾದವರಿಗೆ ಒಂದು ಸೆಂಟೆನ್ಸನ್ನು ಕಳಿಸಿ ಅಂತ ಹೇಳ್ತಾ ರಿಕ್ವೆಸ್ಟ್ ಮಾಡ್ತಾ, thank you very much and don't forget to share and subscribe with your friends.